ನಮಸ್ಕಾರ ವೀಕ್ಷಕರೇ, heartly welcome to Mounesh A J YouTube channel. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಒಂದು ವೀಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಟ್ರೆ ಅಂತ ಹೇಳ್ತಾ ಈ ದಿನ ಒಂದು ಬಿಗ್ ಅಪ್ಡೇಟನ್ನು ಒಂದು ನಿಮ್ಮ ಮುಂದೆ ತಿಳಿಸೋದಕ್ಕೆ ಬಂದಿದ್ದೇನೆ. ಹೌದು, ನೀವೇನಾದರೂ ಫೋನ್ಪೇ, ಗೂಗಲ್ ಪೇ, ನಂತರ ಇನ್ನಿತರ ಯು ಪಿ I ಡಿಗಳನ್ನು ಬಳಸ್ಕೊಂಡು ನೀವೇನಾದರೂ ಟ್ರಾನ್ಸಾಕ್ಷನನ್ನು ಮಾಡ್ತಾಯಿದ್ರೆ ಅಥವಾ ಅಂತಹ ಆ್ಯಪ್ಗಳ ಮೂಲಕ ನೀವು ವ್ಯವಹರಿಸ್ತಾ ಇದ್ದರೆ, ಯು ಪಿ I ಡಿಯನ್ನು ಯೂಸ್ ಮಾಡಿಕೊಂಡು ನೀವು ಹಣಕಾಸಿನ ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ ಈ ಒಂದು ವಿಡಿಯೋ ಭಾಳಷ್ಟು ಹೆಲ್ಪ್ಫುಲ್ ಆಗುತ್ತೆ. ಆದ್ದರಿಂದ ಕೊನೆಯ ತನಕ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಹೌದು, ಈ ತಿಂಗಳ ಮೂವತ್ತೊಂದನೇ ತಾರೀಕಿನೊಳಗೆ ಅಂದರೆ ಡಿಸೆಂಬರ್ ಮೂವತ್ತೊಂದರೊಳಗಾಗಿ ನೀವು ಒಂದು ಕೆಲಸವನ್ನು ಮಾಡದೇ ಇದ್ದರೆ ನಿಮ್ಮ ಒಂದು U P I I D ಅನ್ನುವಂಥದ್ದು ಡಿಲೀಟ್ ಆಗ್ತಾ ಹೋಗ್ತದೆ. ಕೇವಲ U P I I D ಮಾತ್ರ ಅಲ್ಲ, ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್ ಅನ್ನುವಂತಹ I D ಮಾತ್ರ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಥ Bank account ಕೂಡ ಡಿಲೀಟ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ ಮತ್ತು ಪರ್ಮನೆಂಟಾಗಿ ಲಾಕ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಏನು ಮಾಡಬೇಕು, ಏನಿದರ ಪ್ರಾಬ್ಲಮ್ ಆಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿರಿ ಅಂತ ಹೇಳ್ತಾ, ಹೌದು, ಈ ಕೆಲವೊಂದಿಷ್ಟು ಯು ಪಿ I ಡಿಗಳು ಕ್ರಿಯೇಟ್ ಆಗಿರ್ತವೆ, ಬಟ್ ಅವು ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇರಲ್ಲ. ಅಂದರೆ ಕ್ರಿಯೇಟನ್ನು ಮಾಡಿರ್ತಾರೆ ಕೆಲವೊಂದಿಷ್ಟು ಯು ಪಿ I ಡಿಗಳು ಮತ್ತು ಅವುಗಳು ಚಾಲ್ತಿಯಲ್ಲಿರಲ್ಲ. ಚಾಲ್ತಿಯಲ್ಲಿದ್ದರೂ ಕೂಡ ಯಾವುದೇ ರೀತಿಯಾದಂಥ ಟ್ರಾನ್ಸಾಕ್ಷನನ್ನು ಮಾಡಿರಲ್ಲ. ಅಂದರೆ ಕಳೆದ ಆರು ತಿಂಗಳ ಒಂದು ಡೇಟ್ನಿಂದ ಹಿಡಿದು ಇಲ್ಲಿಯವರೆಗೆ, ಅಂದರೆ ಡಿಸೆಂಬರ್ ಮೂವತ್ತೊಂದರವರೆಗೆ ಹಿಂದಿನ ಆರು ತಿಂಗಳ ಒಂದು ಡೇಟ್ನಿಂದ ಹಿಡಿತಾರೆ, ಅಲ್ಲಿಯವರೆಗೆ ಯಾವ ಒಂದು ಯು ಪಿ I ಡಿಗಳು ಸಕ್ರಿಯವಾಗಿರೋದಿಲ್ಲ, ಅಂದರೆ ಕಾರ್ಯವನ್ನು ನಿರ್ವಹಿಸ್ತಾ ಇರಲ್ಲ ಮತ್ತು ಕಾರ್ಯವನ್ನು ನಿರ್ವಹಿಸಿದ್ರೂ ಕೂಡ ಯಾವುದೇ ರೀತಿಯಾದಂಥ ಪೇಮೆಂಟ್ಗಳನ್ನು ಮಾಡಿರಲ್ಲ. ಅಂತಹ ಒಂದು ಯು ಪಿ I ಡಿಗಳನ್ನು ಸರ್ಕಾರ, ಕೇಂದ್ರ ಸರ್ಕಾರ ಇದೀಗ ಡಿಲೀಟ್ ಮಾಡ್ತೀವಿ ಅನ್ನುವಂಥ ಘೋಷಣೆಯನ್ನು ಮಾಡಿದ್ದಾರೆ. ಆದ್ದರಿಂದ ಅಂತಹ ಯು ಪಿ I D ಅವರು ಯಾರನ್ನಾದರೆ ಅವುಗಳನ್ನು ಒಂದು ಟ್ರಾನ್ಸಾಕ್ಷನನ್ನು ಮಾಡಿರಿ, ಆದ್ದರಿಂದ ಯು ಪಿ I ಡಿಗಳು ಸೇವ್ ಆಗ್ತವೆ ಅಂತ ಹೇಳ್ತಾ, ಕೆಲವೊಂದು ಫೋನ್ಪೇಗಳಲ್ಲಿ ಒಂದಿಷ್ಟು ಪ್ರಾಬ್ಲಮ್ಗಳು ಉಂಟಾಗ್ತಾ ಹೋಗ್ತವೆ. ಯಾಕಂತಂದರೆ ಅಲ್ಲಿ ಒಂದಕ್ಕಿಂತ ಹೆಚ್ಚು ಯು ಪಿ I ಡಿಗಳು ಕ್ರಿಯೇಟ್ ಆಗಿಬಿಟ್ಟಿರ್ತವೆ. ಒಂದು ಯು ಪಿ I D ಇರುತ್ತೆ, ಅದು ಆ್ಯಕ್ಟಿವ್ ಆಗಿರ್ತಕ್ಕಂಥ U P I D ಒಂದೇ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಎರಡು ಯು ಪಿ I ಡಿಗಳು ಇನ್ಆ್ಯಕ್ಟಿವ್ ಆಗಿರ್ತವೆ ಮತ್ತು ಆ್ಯಕ್ಟಿವ್ ಇದ್ದರೂ ಕೂಡ ಅವುಗಳು ಟ್ರಾನ್ಸಾಕ್ಷನ್ ಅನ್ನುವಂಥದ್ದು ಯಾವುದೇ ರೀತಿಯಾದಂಥ ಟ್ರಾನ್ಸಾಕ್ಷನ್ಗಳನ್ನು ಮಾಡ್ತಾ ಇರಲ್ಲ. ಇಂತಹ ಒಂದು ಪ್ರಾಬ್ಲಮ್ ಆದಾಗ ಅವು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಪ್ರಾಬ್ಲಮ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಅವು ಇನ್ಆ್ಯಕ್ಟಿವ್ ಆಗಿರ್ತಕ್ಕಂಥ ಯು ಪಿ I D ಆಗಿರೋದ್ರಿಂದ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಕೂಡ ಆ ಒಂದು ಯು ಪಿ I ಡಿಯನ್ನು ಡಿಲೀಟ್ ಮಾಡುವಾಗ ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಇದರಿಂದ ನಷ್ಟವನ್ನು ಅನುಭವಿಸ್ಬೋದು. ಆದ್ದರಿಂದ ಅಂತಹ ಇನ್ಆ್ಯಕ್ಟಿವ್ ಯು ಪಿ I ಡಿಗಳೇನಾದರೂ ಇದ್ದರೆ ಅವುಗಳನ್ನು ಡಿಲೀಟನ್ನು ಮಾಡ್ಕೊಂಬಿಡಿ. ಒಂದೇ ಒಂದು ಯು ಪಿ I ಡಿಗಳನ್ನು ನೀವು ಪರ್ಮನೆಂಟಾಗಿ ಯೂಸ್ ಮಾಡಿರಿ, ಇದರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಉಂಟಾಗೋದಿಲ್ಲ. ಇನ್ನು ಯು ಪಿ I ಡಿಯವರು ಒಂದು ಹೊಸ ರೂಲ್ಸನ್ನು ತೆಗೆದುಕೊಂಡು ಬಂದಿದ್ದಾರೆ. ಯಾಕಂತಂದರೆ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಆನ್ಲೈನ್ ಸ್ಕ್ಯಾಮ್ಗಳಾಗ್ತಾ ಇರ್ತವೆ ಮತ್ತು ಅಲರ್ಟ್ ಸ್ಕ್ಯಾಮ್ ಅನ್ನೋಂಥ ಒಂದು ಮೆಸೇಜ್ ಮೂಲಕ ಸ್ಕ್ಯಾಮ್ಗಳನ್ನು ಮಾಡ್ತಾ ಇರ್ತಾರೆ. ಇದನ್ನು ಇಂಗ್ಲೀಷ್ನಲ್ಲಿ fishing ಅಂತ ಕರೀತಾರೆ. ಒಂದು ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಸ್ಕ್ಯಾಮ್ ಕೂಡ ಭಾಳಷ್ಟು ಉಂಟಾಗ್ತಾ ಇದೆ. ಯಾವುದಾದ್ರೂ ಒಂದು ಫೋನ್ ಬರುತ್ತೆ, ಅದನ್ನು ರಿಸೀವ್ ಮಾಡಿದಾಗ ಒಂದಿಷ್ಟು ಟೈಮ್ ನೀವು ಮಾತಾಡಿದ್ರೆ ನಿಮ್ಮ ಒಂದು ಅಕೌಂಟ್ ಅಕೌಂಟ್ಗೆ ಬ್ಯಾಂಕ್ ಅಕೌಂಟ್ಗೆ ಆ ಒಂದು ಮೊಬೈಲ್ ನಂಬರ್ ಏನಾದರೂ ಲಿಂಕ್ ಇದ್ದರೆ ನಿಮ್ಮ ಒಂದು ಅಮೌಂಟ್ ಏನಿರುತ್ತೆ ಅದು ಡಿಡಕ್ಟ್ ಆಗ್ತಾ ಹೋಗ್ತದೆ. ಮತ್ತು ಕೆಲವೊಂದಿಷ್ಟು ನಾರ್ಮಲ್ ಮೆಸೇಜ್ ಕೂಡ ಬರ್ತವೆ. ಅದನ್ನು ಏನಾದರೂ ನೀವು ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ಅಥವಾ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಯು ಪಿ I I ಡಿಯಿಂದ ಅಮೌಂಟ್ಗಳು ಎಲ್ಲ ಬರಿದಾಗ್ತಾ ಹೋಗ್ತವೆ. ಈ ರೀತಿಯಾಗಿ ಆನ್ಲೈನ್ ಸ್ಕ್ಯಾಮ್ಗಳು ನಡೆಯೋದ್ರಿಂದ ಈಗ U P I I D ಅವರು ಏ ಅದಕ್ಕೆ ಒಂದು ಪರ್ಯಾಯ ಮಾರ್ಗವನ್ನು ಕಳೆದುಕೊಂಡಿದ್ದಾರೆ. ಅದೇನಂತಂದರೆ, ನೀವು ಐದು ಸಾವಿರಕ್ಕಿಂತ ಹೆಚ್ಚಿಗೆ ಏನಾದರೂ ಟ್ರಾನ್ಸಾಕ್ಷನನ್ನು ಮಾಡ್ತೀರಿ ಅನ್ನುವಂಥದ್ದಾದರೆ, ಅಂದರೆ ಫೋನ್ಪೇ, ಗೂಗಲ್ ಪೇ ಇನ್ನಿತರ ಯಾವುದೇ ಒಂದು ಥರ್ಡ್ ಪಾರ್ಟಿ ಆ್ಯಪ್ಗಳಿಂದ U P I I D ಮೂಲಕ ನೀವು ಐದು ಸಾವಿರಕ್ಕಿಂತ ಹೆಚ್ಚಿಗೆ ಅಮೌಂಟನ್ನು ಯಾರಿಗಾದರೂ ಕಳಿಸೋ ಹಾಗಿದ್ರೆ ಅವರು ಕನ್ಫರ್ಮೇಷನ್ ಒಂದು ಕೋಡನ್ನು ಕಳಿಸ್ತಾರೆ, ಅಂದರೆ ಮೆಸೇಜನ್ನು ಕಳಿಸ್ತಾರೆ. ಅದಕ್ಕೆ ನೀವು ಆ್ಯಕ್ಸೆಪ್ಟ್ ಅಂತ ಮಾಡಿದರೆ ನೀವು ಪೇಮೆಂಟನ್ನು ಮಾಡ್ಬೋದು, ಇಲ್ಲ ಅಂತಂದರೆ ಪೇಮೆಂಟನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಥವಾ ನೀವು ಮೆಸೇಜ್ ಮೂಲಕ ಬೇಡ, ನಾವು ಓದಿಲ್ಲ ಅಷ್ಟೊಂದು ಗೊತ್ತಾಗಲ್ಲ ಅಂತಂದರೆ ನೀವು ಕಾಲ್ ಕೂಡ ಅದರಲ್ಲಿ ಆಪ್ಷನ್ ಅನ್ನುವಂಥ ಸೆಟ್ಟಿಂಗ್ ಇರ್ತದೆ. ಕಾಲ್ ಆಪ್ಷನ್ ಸೆಟ್ಟಿಂಗ್ ಮಾಡಿದ್ರೆ ನಿಮಗೆ ಕಾಲ್ ಬರುತ್ತೆ. ಈ ರೀತಿಯಾಗಿ ಪೇಮೆಂಟ್ ಆಗ್ತಾಯಿದೆ, ನೀವು ಆ್ಯಕ್ಸೆಸನ್ನು ಮಾಡ್ತೀರಿ ಅನ್ನುವಂಥದ್ದಾಗಿದ್ದರೆ ನೀವು ಅಲ್ಲಿ ನಂಬರನ್ನು ಹೇಳ್ತಾರೆ, ಒಂದು ಅಥವಾ ಎರಡನ್ನು ಕ್ಲಿಕ್ ಮಾಡಿ ಅಂತ. ಈ ರೀತಿಯಾಗಿ ನೀವು ಆ ರೀತಿಯಾಗಿ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಅಮೌಂಟ್ ಸೆಂಡ್ ಆಗುತ್ತೆ ಅಥವಾ ಇಲ್ಲವ ಅನ್ನುವಂಥದ್ದು ಗೊತ್ತಾಗ್ತಾ ಹೋಗ್ತದೆ. ಇದು ಮಾಡೋದಕ್ಕೆ ಕಾರಣ ಏನಂತಂದರೆ, ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಸ್ಕ್ಯಾಮ್ಗಳು ಜಾಸ್ತಿ ಆಗಿರೋದ್ರಿಂದ ಯು ಪಿ I I D ಅವರು ಈ ರೀತಿಯಾಗಿ ಒಂದು ಪರ್ಯಾಯ ಮಾರ್ಗವನ್ನು ಕಂಡುಕೊಂಡಿದ್ದಾರೆ. ಇನ್ನು ಒಂದು ಅಪ್ಡೇಟ್ ಏನಂತಂದರೆ, ನೀವು ಯಾವುದಾದ್ರೂ ಒಂದು ಹೊಸ ಸ್ಕ್ಯಾನರ್ಗೆ ಮಾಡ್ತಾಯಿದ್ರೆ, ಅಂದರೆ ಯಾವುದಾದ್ರೂ ಒಂದು ಅಂಗಡಿಗೆ ಹೋಗಿರ್ತೀರಿ, ಅದಕ್ಕಿಂತ ಮುಂಚಿತವಾಗಿ ನೀವು ಅಲ್ಲಿ ಯಾವುದೇ ರೀತಿಯಾದಂಥ ಟ್ರಾನ್ಸಾಕ್ಷನ್ನ ಮಾಡಿರೋದಿಲ್ಲ. ಆ ನಂತರದಲ್ಲಿ ಫಸ್ಟ್ನೇ ಟೈಮ್ ನೀವೇನಾದರೂ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ರೆ ನೀವು ಐದು ರೂಪಾಯಿಕ್ಕಿಂತ ಜಾಸ್ತಿ ಏನಾದರೂ ಸ್ಕ್ಯಾನ್ ಮೂಲಕ ನೀವೇನಾದರೂ ಕಳಿಸಿದರೆ ಒಂದು ಅಂಗಡಿಗಳಲ್ಲಿ ಅಥವಾ ಇನ್ನಿತರ ಯಾವುದೇ ರೀತಿಯಾದಂಥ ಕೊಂಡುಕೊಳ್ಳುವಂತಹ ಸ್ಥಳಗಳಲ್ಲಿ ಸ್ಕ್ಯಾನ್ ಮಾಡಿದಾಗ ಐದು ರೂಪಾಯಿಕ್ಕಿಂತ ಜಾಸ್ತಿ ಏನಾದರೂ ಕಳಿಸಿದರೆ ಅದಕ್ಕೂ ಕೂಡ ಅವರು ಒಂದು ಕನ್ಫರ್ಮೇಷನ್ ಕೇಳ್ತಾರೆ. ನೀವು ಇದಕ್ಕಿಂತ ಮುಂಚಿತವಾಗಿ ನೀವು ಇವರಿಗೆ ಯಾವುದೇ ರೀತಿಯಾದಂಥ ಟ್ರಾನ್ಸಾಕ್ಷನನ್ನು ಮಾಡಿಲ್ಲ, ನೀವು ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಬಯಸ್ತೀರಾ ಅನ್ನುವಂಥದ್ದನ್ನು ಕನ್ಫರ್ಮೇಷನನ್ನು ಕೇಳ್ತಾರೆ. ನೀವು ಕನ್ಫರ್ಮ್ ಮಾಡಿದ ಮೇಲೇ ಅಲ್ಲಿ ಪೇಮೆಂಟ್ ಅನ್ನುವಂಥದ್ದು ಮುಂದುವರಿತದೆ, ಇಲ್ಲಾಂದರೆ ಪೇಮೆಂಟ್ ಆಗೋದಿಲ್ಲ. ಈ ರೀತಿಯಾಗಿ ಯು ಪಿ ಐನವರು ಒಂದು ಮಾರ್ಗಸೂಚಿಯನ್ನು ಮತ್ತು ಬದಲಾವಣೆಗಳನ್ನು ಮಾಡಿರ್ತಕ್ಕಂಥದ್ದು. ಇದು ಆನ್ಲೈನ್ ಸ್ಕ್ಯಾಮ್ಗಳನ್ನು ತಡೆಗಟ್ಟೋದ್ರ ಸಲುವಾಗಿ ಮಾಡಿರ್ತಕ್ಕಂಥ ಒಂದು ಯೋಜನೆ ಆಗಿರ್ತದೆ.
ಇನ್ನು ಯಾರ್ಯಾರು ಇನ್ಆ್ಯಕ್ಟಿವ್ ಅಥವಾ ಆ್ಯಕ್ಟಿವ್ ಇದ್ದರೂ ಕೂಡ ಯಾವುದೇ ರೀತಿಯಾದ ಟ್ರಾನ್ಸಾಕ್ಷನ್ ಇರಲಾರ್ದಂತಹ ಯು ಪಿ I ಡಿಗಳನ್ನು ಬಳಸ್ತಾ ಇದ್ದರೆ ಅವರು ಇನ್ಆ್ಯಕ್ಟಿವ್ ಇಲ್ಲದೆ ಇರತಕ್ಕಂಥ ಒಂದು ಯು ಪಿ I ಡಿಗಳನ್ನು ಡಿಲೀಟ್ ಮಾಡಿರಿ, ಆ್ಯಕ್ಟಿವ್ ಇರತಕ್ಕಂಥದ್ದನ್ನು ಟ್ರಾನ್ಸಾಕ್ಷನ್ಗಳನ್ನು ಮಾಡಿರಿ. ಇದರಿಂದ ನಿಮ್ಮ ಒಂದು ಟ್ರಾನ್ಸಾಕ್ಷನ್ನಿಂದ ಯು ಪಿ I D ಅನ್ನುವಂಥದ್ದು ಡಿಲೀಟ್ ಆಗೋದಿಲ್ಲ. ಇಲ್ಲವಾದರೆ ಈ ತಿಂಗಳದ ಮೂವತ್ತೊಂದರೊಳಗಾಗಿ ನಿಮ್ಮ ಒಂದು U P I D active ಇದ್ದರೂ ಕೂಡ ಯಾವುದೇ ರೀತಿಯಾದಂಥ ಟ್ರಾನ್ಸಾಕ್ಷನನ್ನು ಮಾಡದೇ ಇದ್ದರೆ ಡಿಲೀಟ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ನಿಮಗೆಲ್ರಿಗೂ ಇಷ್ಟವಾಗಿದೆ ಮತ್ತು ಉಪಯೋಗವಾಗಿದೆ ಅಂತ ತಿಳಿಸ್ತಾ thank you for the watching video. Thank you all.